ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಉನ್ನತ ಶಿಕ್ಷಣ ಕಲಿಸುವ ಶಿಕ್ಷಕರಿರುವುದು, ಇದನ್ನು ಬಳಕೆ ಮಾಡಿಕೊಂಡು ಗ್ರಾಮಸ್ಥರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಎಂದು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ತಂದ್ರೆಕೊಪ್ಪಲು ರವಿಕುಮಾರ್ ತಿಳಿಸಿದರು. ಗ್ರಾಮದ ಜನರೇ ಸರ್ಕಾರಿ ಶಾಲೆ ಉಳಿಸಿಕೊಳ್ಳಲು ಮುಂದಾಗಿರುವುದು ತುಂಬಾ ಒಳ್ಳೆಯ ನಿರ್ಧಾರ ಎಂದರು. ಇಂತಹ ಶಿಕ್ಷಕರನ್ನ ಉಳಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿ ಎಂದು ಮನವಿ ಮಾಡಿದರು. ಪಿಡಿಒ ಪ್ರತಾಪ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲಾ ಮಕ್ಕಳ ಕಲಿಕೆ ನಿಜಕ್ಕೂ ಜನರ ಗಮನ ಸೆಳೆದಿ. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಮಹೇಶ್, ಸಹಶಿಕ್ಷಕಿ ಎಂಕೆ ಲೋಕೇಶ್ವರಿ, ಎಸ್ಡಿಎಂಸಿ ಅಧ್ಯಕ್ಷ ರಂಗಪ್ಪ, ಎಸ್ಡಿಎಂಸಿ ನಿರ್ದೇಶಕರಾದ ರಾಮಚಂದ್ರ, ರಾಜೇಗೌಡ, ಶ್ರೀನಿಧಿ, ಶಿವರಾಜ್, ಮದೇವ್, ಪೂಜಾ, ದಿನೇಶ್, ಪವಿತ್ರ, ಸುಜಾತ, ವಿಶ್ವ, ಸೆಣಬಿನಕುಪ್ಪೆ ಮತ್ತು ಸಾಲುಕೊಪ್ಪಲು ಗ್ರಾಮಸ್ಥರು ಇದ್ದರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ಅಂತಾರೆ, ಅದನ್ನ ಅದೇ ರೀತಿ ಫಾಲೋ ಅಪ್ ಮಾಡಿ. ಈಗ ಕನಿಷ್ಠ ಅಂದ್ರೆ ನಾವು ಪರೀಕ್ಷೆ ಮಾಡಿದ್ದೀವಿ, ಐದೈದು ಕ್ವಶನ್ ಪೇಪರ್ ಇಷ್ಟ ಮಾಡಿದ್ದಾರೆ ಅವರು. ಮಾಡಿದ್ರೆ ಇಲ್ವೇನಾ? ಕಟ್ ಮಾಡಿ ಸಬ್ಜೆಕ್ಟ್ ಅಲ್ಲಿ ಅದಕ್ಕೆ ಸಾಲ್ಗೊಪ್ಪರು ಸೆಣಂಕುಪ್ಪರು ಕೈ ಜೋಡಿಸ್ಕೊಂಡು ಬಿಡಬೇಡಿ, ಉಳಿಸ್ಕೊಳ್ಳಿ.
ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ದಿನ ಶಾಲೆಯೊಂದಿಗೆ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಗ್ರ್ಯಾಜುಯೇಷನ್ ಡೇ ಅನ್ನೋ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಡೇ ಅನ್ನೋದು ಒಂದು ಆ ದಿನನೇ ಒಂದು ವಿಭಿನ್ನವಾದ ದಿನ. ಯಾಕಂತ ಹೇಳಿದ್ರೆ ತಮ್ಮ ತಮ್ಮ ಮಕ್ಕಳು ಒಂದು ಕಲಿಕಾ ಹಂತವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಮುಂದಿನ ಹಂತಕ್ಕೆ ಹೋಗೋ ಒಂದು ಸಂಭ್ರಮಿಸುವಂಥ ಒಂದು ದಿನ. ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮನೆ ಅಂತ ಕೇಳ್ಕೊಂಡವ್ರೆ. ಪಿ ಡಿ ಒ ಸಾಹೇಬರು ಅಡುಗೆ ಮನೆನ ಹಾಕ್ಕೊಡ್ತೀನಿ ಗ್ರಾಮ ಪಂಚಾಯತಿ ಸದಸ್ಯರ ಅನುದಾನದಲ್ಲಿ ಅಂತ ಹೇಳಿದವ್ರೆ. ಹಾಗೆ ಈ ಶಾಲೆಗೆ ಇನ್ನೂ ಹೆಚ್ಚಿನ ರೀತಿ ಅನುಕೂಲವನ್ನು ಅಧಿಕಾರಿಗಳು, ಅಂದರೆ ಸಂಬಂಧಪಟ್ಟ ಶಾಸಕರು ಮತ್ತು ಅಧಿಕಾರಿಗಳು ಮಾಡಿಕೊಡ್ಬೇಕು. ಈ ಗ್ರಾಮಕ್ಕೆ, ಇದು ಪುಟ್ಟ ಗ್ರಾಮ, ಇದಕ್ಕೆ ಅನುಕೂಲತೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಮೈಸೂರು ಡಿವಿಷನ್ ಅಲ್ಲಿ ಎಲ್ಲಾ ಶಾಲೆಗಳಿಗೂ ಬಿಲ್ಡಿಂಗ್ ಇತ್ತು, ಸೆಣಬಿನಕುಪ್ಪೆಗೆ ಬಿಲ್ಡಿಂಗ್ ಇರಲಿಲ್ಲ. ಆಗ ಗ್ರಾಮಸ್ಥರುಗಳು ತಮ್ಮ ತಮ್ಮ ಮನೆಗಳನ್ನ ಆರು ತಿಂಗಳು ವರ್ಷ ಬಿಟ್ಕೊಟ್ಟು ಮಕ್ಕಳಿಗೆ ಕಲಿಕೆಯನ್ನ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಆ ದಿನವನ್ನ ನಾವು ಇವತ್ತು ನೆನೆಸ್ಕೋಬೇಕು. ಸರ್ ಮತ್ತೆ ಲೋಕೇಶ್ವರಿ ಮೇಡಮ್ ಬಂದ್ಮೇಲೆ ವಿಶೇಷ. ಈ ಶಾಲೆ ಮತ್ತೊಂದು ರೀತಿಯಲ್ಲಿ ವಿಶೇಷ.
ನಮ್ಮ ಶಾಲೆ ಮಕ್ಕಳನ್ನ ತರಬೇಕು ಅನ್ನೋದು ಸಂಭವ ಉತ್ಪತ್ತಿಯಾಗಿದೆ. ಅದನ್ನ ನಾವು ಇಲ್ಲಿ ಆಗ್ತಾ ಸಮಸ್ಯೆ ಏನು ಎಲ್ಲ ಕೈ ಜೋಡಿಸಿ ಮಾಡಬೇಕು.
ವಂದನೆಗಳನ್ನ ಅರ್ಪಿಸ್ತೇನೆ.